Halli power ಶೋನಿಂದ ಆಚೆ ಬಂದ Ash melo ಅವರು Halli Power ಶೋ ಮತ್ತು ಅಕುಲ್ ಬಾಲಾಜಿ ಅವರ ವಿರುದ್ಧ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಹೌದು, Ash melo Skyler ಅವರು ಎರಡನೆಯ ವಾರಕ್ಕೆಯೇ ಈ ಶೋ ನನಗಲ್ಲ ಅಂತ ಹೇಳಿ Halli Power ಶೋನಿಂದ ಆಚೆ ಬರುತ್ತಾರೆ. ಈಗ ಆಚೆ ಬಂದಿರುವ Ash melo Skyler ಅವರು ಅಕುಲ್ ಬಾಲಾಜಿ ಹಾಗೂ Halli Power reality ಶೋನ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಹಾಗಾದ್ರೆ Ash melo Skyler ಅವರು Halli Power reality ಶೋನಿಂದ ಹೊರಬರಲು ಕಾರಣವೇನು, ಹಾಗೆ ಅವರು Halli Power ಹಾಗೂ ಅಕುಲ್ ಬಾಲಾಜಿಯವರ ವಿರುದ್ಧ ಏನೆಂದು ಆರೋಪ ಮಾಡಿದ್ದಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ನೋಡೋಣ. ರೀಲ್ಸ್ ಮೂಲಕ ಖ್ಯಾತಿ ಗಳಿಸಿದ Ash melo Skyler ಅವರು ನಂತರ ಭೀಮಾ ಸಿನಿಮಾದ ಮೂಲಕ ಇನ್ನಷ್ಟು ಖ್ಯಾತಿ ಗಳಿಸುತ್ತಾರೆ. ಈ ಬಳಿಕ ಅವರು ಕೆಲವು ಸಿನಿಮಾಗಳಲ್ಲೂ ಸಹ ನಟಿಸಿದ್ದು, ಸದ್ಯ Halli Power ರಿಯಾಲಿಟಿ ಶೋಗೆ ಇವರು ಎಂಟ್ರಿ ಕೊಟ್ಟಿದ್ದರು. ಆದರೆ Halli Power ರಿಯಾಲಿಟಿ ಶೋಗೆ ಎಂಟ್ರಿ ಕೊಟ್ಟ ಎರಡನೆಯ ವಾರಕ್ಕೆ ಇವರು ಈ ಶೋ ನನಗಲ್ಲ ಅಂತ ಹೇಳಿ Halli Power ರಿಯಾಲಿಟಿ ಶೋನಿಂದ ಆಚೆ ಬಂದಿದ್ದಾರೆ. ಹೌದು, ಆಚೆ ಬಂದ Ash melo Skyler ಅವರೀಗ Halli Power ಹಾಗೂ ಅಕುಲ್ ಬಾಲಾಜಿ ಅವರ ವಿರುದ್ಧ ಗಂಭೀರ ಆರೋಪವನ್ನು ಸಹ ಮಾಡಿದ್ದಾರೆ. ಹೌದು, Halli Power ರಿಯಾಲಿಟಿ ಶೋನಲ್ಲಿ ನನ್ನನ್ನ ನೆಗೆಟಿವ್ ಆಗಿ ತೋರಿಸಲಾಗ್ತಿದೆ, ಹಾಗೆ ಅಕುಲ್ ಬಾಲಾಜಿ ಅವರು ಪಾರ್ಶಾಲಿಟಿ ಮಾಡ್ತಿದ್ದಾರೆ, ಹಾಗೆ ನನ್ನನ್ನ ಕುಗ್ಗಿಸುವ ಕೆಲಸ ಮಾಡ್ತಿದ್ದಾರೆ. ಇನ್ನು ನಾನು ಮಾತನಾಡಿರುವ ಕೆಲವು ಮಾತುಗಳನ್ನ ಎಡಿಟ್ ಮಾಡಲಾಗಿದೆ, ಹಾಗೆ ಇದು 100% ಸ್ಕ್ರಿಪ್ಟೆಡ್ ಶೋ ಅಂತ ಸಹ ಹೇಳಿದ್ದಾರೆ. ಹೌದು, ಹಳ್ಳಿ ಪವರ್ನಿಂದ ಆಚೆ ಬಂದ Ash melo Skyler ಅವರು ಇಂಟರ್ವ್ಯೂನಲ್ಲಿ ಈ ಎಲ್ಲ ಮಾತುಗಳನ್ನ ಹೇಳಿದ್ದಾರೆ. ಹಾಗೆ ಇದಕ್ಕೆ ಸ್ನೇಹ ಗೌಡ ಅವರು ಸಾಥ್ ಕೊಟ್ಟಿದ್ದಾರೆ. ಹೌದು, ರಿಯಾಲಿಟಿ ಶೋ ಅಂದ್ರೆ ಅದು ಸ್ಕ್ರಿಪ್ಟೆಡ್ ಆಗೇ ಇರುತ್ತೆ, ಆದ್ರೆ ಎಲ್ಲದೂ ಸ್ಕ್ರಿಪ್ಟೆಡ್ ಆಗಿರೋದಿಲ್ಲ. ಹೌದು, ಯಾವ ವಿಷಯವನ್ನ ತೋರಿಸ್ಬೇಕು ಅಂತ ಅವರು ಡಿಸೈಡ್ ಮಾಡಿರ್ತಾರೋ ಅದನ್ನ ತೋರಿಸ್ತಾರೆ, ಇದು ಸ್ಕ್ರಿಪ್ಟೆಡ್ ಆಗಿರುತ್ತೆ. ಆದ್ರೆ ಆ ಸ್ಪರ್ಧಿಗಳು ಏನ್ ಮಾಡ್ತಾರೋ ಅದು ಅವರ ವೈಯಕ್ತಿಕವಾಗಿರುತ್ತೆ. ಆದ್ರೆ ಇಲ್ಲಿ Ash melo ಅವರು ಹೇಳಿದೇನಂದ್ರೆ, Halli Power reality show 100% scripted ಆಗಿದೆ, ಹಾಗೆ ಅಕುಲ್ ಬಾಲಾಜಿ ಅವರು ಸ್ಪರ್ಧಿಗಳ ಮಧ್ಯ ತಂದಿಕ್ಕುವ ಕೆಲಸವನ್ನ ಸಹ ಮಾಡ್ತಾರೆ ಅಂತ ಸಹ ಹೇಳಿದ್ದಾರೆ. ಹೌದು, 20ಕ್ಕೂ ಹೆಚ್ಚು ವರ್ಷದಿಂದ ಇಂಡಸ್ಟ್ರಿಯಲ್ಲಿರುವ ಅಕುಲ್ ಬಾಲಾಜಿ ಅವರು ಹಲವಾರು ಸಿನಿಮಾಗಳನ್ನ ಹಾಗೂ ರಿಯಾಲಿಟಿ ಶೋಗಳನ್ನ ನಡೆಸಿಕೊಟ್ಟಿದ್ದಾರೆ. ಇದು ಅಕುಲ್ ಬಾಲಾಜಿ ಅವರ ಮೊದಲ ರಿಯಾಲಿಟಿ ಶೋ ಅಲ್ಲ. ಇದಕ್ಕೂ ಮೊದಲು ಅವರು ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫು, ಪ್ಯಾಟೆ ಮಂದಿ ಕಾಡಿಗೆ ಬಂದ್ರು ಇನ್ನು ಮುಂತಾದ ರಿಯಾಲಿಟಿ ಶೋಗಳನ್ನ ನಡೆಸಿಕೊಟ್ಟಿದ್ದಾರೆ. ಇವರ ವಿರುದ್ಧ Ash melo Skyler ಅವರು ಈ ರೀತಿಯ ಆರೋಪ ಮಾಡಿರುವುದು ಎಲ್ಲೋ ತಪ್ಪು ಅನ್ಸುತ್ತೆ. ಆದ್ರಿಂದ Halli Power ರಿಯಾಲಿಟಿ ಶೋನಿಂದ ಆಚೆ ಬಂದ Ash melo Skyler ಅವರು ಅಕುಲ್ ಬಾಲಾಜಿ ಅವರ ವಿರುದ್ಧ ಈ ರೀತಿಯ ಗಂಭೀರ ಆರೋಪವನ್ನ ಮಾಡಿರೋ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ please like, share and subscribe to my YouTube channel.